ಮಾಳ್ಮಾರುತಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಲೇಡಿ ಒಂದು ದೂರು ನೀಡಿದ್ದಾರೆ ಅವರ ಮನೆಯ ಒಳಗಡೆ ಯಾರು ಒಂದು ಹಿಡನ್ ಕ್ಯಾಮೆರಾ ಇಟ್ಕೊಂಡು ಅವರದ್ದು ಕೆಲವು ಪ್ರೈವೇಟ್ ಮೂಮೆಂಟ್ಸ್ ಕ್ಯಾಪ್ಚರ್ ಮಾಡಿ ಆ ವಿಡಿಯೋ ತೋರಿಸ್ಕೊಂಡು ಅವರಿಂದ ಐವತ್ತು ಲಕ್ಷ ಹಣ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಕೇಳೋಕ್ಕೆ ಅವರಿಗೆ ಯಾರು ಕಾಲ್ ಮಾಡಿದರು ಅವರು ತಕ್ಷಣವೇ ನಮ್ಮ ಪೊಲೀಸರಿಗೆ ಅಪ್ರೋಚ್ ಆಗಿದ್ದರು ಆ ಮಾಹಿತಿ ಆಧಾರದ ಮೇಲೆ ನಮ್ಮ ಪೊಲೀಸ್ ಅಧಿಕಾರಿಗಳು ಎ ಸಿ ಪಿ ಮಾರ್ಕೆಟ್ ಶ್ರೀ ಸಂತೋಷ್ ಅವರ ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ ಶ್ರೀ ಪಿ ಐ ಗಡ್ಡೇಕರ್ ಮತ್ತು ನಮ್ಮ ಕ್ರೈಮ್ ಸಿಬ್ಬಂದಿ ಇಮಿಜಿಯೆಟ್ಲಿ ಆ ಕಂಪ್ಲೇಂಟ್ ಬಂದ ಮೇಲೆ ಬಿ ಎನ್ ಎಸ್ ತ್ರೀ ಜೀರೋ ಏಟ್ ಸೆವೆಂಟಿ ಸೆವೆನ್ ತ್ರೀ ಫಿಫ್ಟಿ ಒನ್ ಇದರಲ್ಲಿ ಮತ್ತು ಐ ಟಿ ಆ್ಯಕ್ಟ್ ಸಿಕ್ಸ್ಟಿ ಸಿಕ್ಸ್ ಇ ಸಿಕ್ಸ್ಟಿ ಸೆವೆನ್ ಮತ್ತು ಸಿಕ್ಸ್ಟಿ ಸೆವೆನ್ ಎ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟ್ ಈ ಪ್ರಕಾರ ನಾವು ಆರ್ ದಾಖಲು ಮಾಡಿಸಿದ್ದೀವಿ ಮತ್ತು ಅವರು ಎಲ್ಲಿ ಕಾಲ್ ಮಾಡ್ತಾ ಇದ್ರೆ ಅವರಿಗೆ ನಮ್ಮ ಪೊಲೀಸ್ ಹೇಳಿದಂಗೆ ಅವರು ಆಯಿತು ನಾವು ದುಡ್ಡು ಕೊಡ್ತೀವಿ ಅಂತ ಹೇಳ್ಕೊಂಡು ಅವರಿಗೆ ನಮ್ಮ ಪೊಲೀಸ್ ಈ ಮೂರು ಆರೋಪಿಗೆ ದಸ್ತಗಿರಿ ಮಾಡಲು ಯಶಸ್ವಿಯಾಗಿದ್ದಾರೆ ಈ ಮೂರು ಆರೋಪಿ ಇದ್ದಾರೆ ಸಮೀರ್ ನಿಸಾರ್ ಅಹಮದ್ ಶೇಖ್ ಮೂವತ್ತೆರಡು ವರ್ಷ ಅಬ್ದುಲ್ ರಶೀದ್ ನಜೀರ್ ಅಹಮದ್ ಮುಖ ಮಕಾಂದಾರ್ ಐವತ್ತೊಂದು ವರ್ಷ ಮತ್ತು ಮೊಹಮ್ಮದ್ ದಿಲಾವರ್ ನಜೀರ್ ಅಹ್ಮದ್ ನಾಲ್ವತ್ಮೂರು ವರ್ಷ ಮತ್ತು ಅವರಿಂದ ಸಾಕಷ್ಟು ಡಿಜಿಟಲ್ ಮೊಬೈಲ್ ಆಗಲಿ ಬಾಕಿ ಡಿವೈಸಸ್ ಆಗಲಿ ಅದು ಕೂಡ ಜಪ್ತು ಮಾಡಲಾಗಿದೆ ಮತ್ತು ಆ ಲೇಡಿ ಹೇಳ್ತಾ ಇದ್ರು ಅದು ಎಲ್ಲ ಎವಿಡೆನ್ಸ್ ಕೂಡ ನಮಗೆ ಅದರಲ್ಲಿ ಸಿಕ್ಕಿದೆ ನಾವು ಸಾರ್ವಜನಿಕರಿಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಇದು ಹಿಡನ್ ಕ್ಯಾಮೆರಾ ಒಂದು ಈ ಸೊಸೈಟಿದು ರಿಯಾಲಿಟಿ ಆಗಿದೆ ಇದರಲ್ಲಿ ಆರು ಹಿಡನ್ ಕ್ಯಾಮೆರಾ ಇವರು ಇ ಕಾಮರ್ಸ್ ವೆಬ್ಸೈಟಿಂದ ಪರ್ಚೇಸ್ ಮಾಡಿದ್ದಾರೆ ನಾನು ಆ ವಿಡಿಯೋ ಕೂಡ ನಿಮಗೆ ಶೇರ್ ಮಾಡ್ತೀನಿ ಒಂದು ಲೈಟ್ ಬಲ್ಬ್ದು ಹೋಲ್ಡರ್ ಇರುತ್ತೆ ಆ ಥರ ಇದೆ ಅದು ಸೊ ಸಾರ್ವಜನಿಕರಿಗೆ ಗೊತ್ತಾಗಲ್ಲ ಕಿ ನಾವು ಅಲ್ಲಿ ಒಂದು ಹಿಡನ್ ಕ್ಯಾಮೆರಾ ಇದೆ ಅಂತ ನಮ್ಮವರಿಗೆ ಪೊಲೀಸರಿಗೆ ಕೂಡ ಅದು ಹುಡುಕ್ಲಿಕ್ಕೆ ಸ್ವಲ್ಪ ಟೈಮ್ ಆಯಿತು ಸೊ ಪಬ್ಲಿಕ್ ಸ್ಪೇ ಪ್ಲೇಸಸ್ ಸ್ಪೆಷಲಿ ಹೋದರೆ ನಾವು ಸ್ವಲ್ಪ ಎಚ್ಚರದಲ್ಲಿ ಇರಬೇಕು ಈ ತರದ್ದು ಅಫೆನ್ಸಸ್ ಅವಾಯ್ಡ್ ಮಾಡೋಕ್ಕೆ ಮತ್ತು ಯಾವುದೇ ಕಾರಣಕ್ಕೆ ಈ ತರ ಯಾರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರೆ ತಕ್ಷಣ ನೀವು ಪೊಲೀಸರಿಗೆ ಮಾಹಿತಿ ನೀಡಿ ನಾವು ಅವರ ಮೇಲೆ ಇದು ಈಗ ನಾವು ಮೊಬೈಲ್ ಸಿಕ್ಕಿದೆ ನಮಗೆ ಇದು ಫಾರೆನ್ಸಿಕ್ ಅನಾಲಿಸಿಸ್ ಮಾಡ್ತೀವಿ ಮತ್ತೆ ಬೇರೆ ಏನಾದರೂ ವಿಡಿಯೋ ಇದೆಯಾ ಇವರದು ಕಾಲ್ ರೆಕಾರ್ಡ್ ಕೂಡ ನೋಡ್ತೀವಿ ನಾವು ಇನ್ನೂ ಟೀಮ್ಸ್ ಇದ್ರೆ ನಾವು ಪತ್ತೆ ಮಾಡ್ತೀವಿ ಇದರಲ್ಲಿ ಏನಿದೆ ಕೆಲವರಿಗೆ ಒಂದು ಕೆಟ್ಟ ಅಭ್ಯಾಸ ಇರುತ್ತೆ ಮನೆ ಲಾಕ್ ಮಾಡಿದರೆ ಚಾವಿ ಇಟ್ಕೋತಾರೆ ಅವರಿಗೆ ಇದರಲ್ಲಿ ಆ ಲೇಡಿದು ಯಾರು ಪರಿಚಯದವರು ಇದ್ದಾರೆ ಅವರಿಂದ ಈ ಮಾಹಿತಿ ಇವರಿಗೆ ಲೀಕ್ ಆಗಿದೆ ಅದು ಪ್ಲಾನ್ ಮಾಡಿಕೊಂಡು ಅವರು ಮನೆ ಚಾವಿ ತೋಟ ತಗೊಂಡು ದೇವ್ ಪ್ಲಾಂಟೆಡ್ ದಟ್ ಹಿಡನ್ ಕ್ಯಾಮೆರಾ ಆ ರೂಮ್ ನಲ್ಲಿ ಮತ್ತೆ ಲಾಕ್ ಮಾಡಿದ್ದಾರೆ ಕೆಲಸ ಆಗುತ್ತೆ ಆ ಲೇಡಿದು ಐಡೆಂಟಿಟಿ ಪ್ರೊಟೆಕ್ಟ್ ಮಾಡಕ್ಕೆ ನಾವು ಜಾಸ್ತಿ ಅದರ ಬಗ್ಗೆ ಮಾಹಿತಿ ಹೇಳ್ತಾ ಇಲ್ಲ ಅದು ನಾವು ಐಡೆಂಟಿಟಿ ಈಗ ಇದರಲ್ಲಿ ಈ ವರೆಗೂ ಇಂಟ್ರೋಗೇಷನ್ ಮಾಡ್ಕೊಂಡು ಯುವರ್ ಕಾಲ್ ಯಾರು ಯಾರ ಜೊತೆಗೆ ಆಗಿದೆ ಈಗ ಇವರು 메ನ್ ಆರೋಪಿದಸ್ತಿಗೆ ಯಾರು ಮೇಲ್ ಮಾಡ್ತಾ ಇದ್ರೋದು ಗೊತ್ತಾಗಿದೆ ಇನ್ನೂ ಯಾರು ಇದರಲ್ಲಿ ಪಾತ್ರೆ ಮಾಡಿದ್ದಾರೆ ಅವರು ಕೂಡ ನಾವು ಮುಂದಿನ ಕಾನೂನು ಕಲ್ಸನ್ ಇದರಲ್ಲಿ ಯಾರು ಮಾಹಿತಿ ಹಕ್ಕು ಕಾರ್ಯಕರ್ತರು ಇದ್ದಾರೆ ಈ ಆರೋಪಿ ನಂಬರ್ ಒನ್ ಎಲ್ಲ ಗೋಕಾಕ್ ಇದ್ದಾರೆ ಅವರು ಒಬ್ಬ ಮಾಹಿತಿ ಹಕ್ಕು ಕಾರ್ಯಕರ್ತರು ಎಲ್ಲ ಡೀಟೇಲ್ ನಿಮಗೆ ಪ್ರೆಸ್ ನೋಟ್ನಲ್ಲಿ ಇವರ ಫೋಟೋ ಕೂಡ ನಿಮಗೆ ಶೇರ್ ಮಾಡ್ತೀವಿ ಅದು ಕೂಡ ಮಾಡ್ತೀವಿ ಈಗ ಫಸ್ಟ್ ಇವರು ಸಿಕ್ಕಿದ್ದಾರೆ

ಇನ್ವೇಷನ್ ಆಫ್ ಪ್ರೈವಸೀಸ್ ಸಿಕ್ಸ್ಟಿ ಸಿಕ್ಸ್ ಇ ಇದೆ ಟ್ರಾನ್ಸ್ಮಿಷನ್ ಆಫ್ ಸೆಕ್ಚುಲಿ ಎಕ್ಸ್ಪ್ಲಿಸಿಟ್ ಕಂಟೆಂಟ್ ಸಿಕ್ಸ್ಟಿ ಸೆವೆನ್ ಮತ್ತು ಸಿಕ್ಸ್ಟಿ ಸೆವೆನ್ ಎನಲ್ಲಿ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟ್ನಲ್ಲಿ ಅಫೆನ್ಸ್ ಇದೆ ಯಾರು ಇದು ಮಾಡ್ತಾ ಇದ್ದಾರೆ ದೇ ದೇ ಹಾವ್ ಟು ಫೇಸ್ ಅಲ್ಲೇ ಸಿ ಇಟ್ ಇಸ್ ಅ ಪ್ರಾಡಕ್ಟ್ ನೀವು ಶಾಪ್ನಲ್ಲಿ ನಮಗೆ ಆಫೀಷಿಯಲಿ ಬ್ಯಾನ್ ಮಾಡೋಕ್ಕೆ ಆಗಲ್ಲ ಇಟ್ಸ್ ಅ ಪ್ರಾಡಕ್ಟ್ ಯಾರು ಏನಕ್ಕೆ ಬಳಸ್ತಾ ಇದ್ದಾರೆ ಆನ್ಲೈನ್ನಲ್ಲಿ ಸಿಗ್ತಾ ಇದೆ ಸೊ ಮ್ಯಾನುಫ್ಯಾಕ್ಚರಿಂಗ್ ತು ನಮಗೇನು ಮ್ಯಾನುಫ್ಯಾಕ್ಚರಿಂಗ್ ಸೇಲ್ ವಿ ಕಾನ್ ಕನ್ನ ಪ್ರಿವೆಂಟ್ ಬಿಕಾಸ್ ಇಟ್ ಹಸ್ ಸೊ ಮೆನಿ ಅಪ್ಲಿಕೇಶನ್ಸ್ ಅದು ಇಲ್ಲ ಫರ್ದರ್ ಇನ್ವೆಸ್ಟಿಗೇಷನ್ ಪತ್ತೆ ಮಾಡ್ತೀವಿ ಇವರದು ಫುಲ್ ಡಿಟೇಲ್ಸ್ ಮತ್ತು ಫೋಟೋ ನಾನು ಇದು ಪ್ರೆಸ್ ನೋಟ್ನಲ್ಲಿ ಈಗ ಹಾಕ್ತೀನಿ